ಈಗ ತಗೋನು ಸನೆ ತಗೋನು ಇದೆ. ಹಾ, ಪಿಂಕ್ ತೋರ್ಸತ್ ಹೇಳ್ರಲ್ಲ ಅವ್ರಿಗೆ.
ಅದು ಪಿಂಕ್ ಕಲರ್ ತೆಗೀರಿ ಸ್ವಲ್ಪ.
ಹ್ಯಾಪಿ ಅದಿಲ್ಲ. Hello, hi, welcome back to Soniya Kannada vlogs. ಎಲ್ಲರೂ ಹೆಂಗದ್ರಿ? ಎಲ್ಲರೂ ಚೆನ್ನಾಗದ್ರಂತ ಭಾವಿಸ್ತೀನಿ. ನಾವು ಕೂಡ ಮನೆಯೊಳಗೆ ಎಲ್ಲರೂ ಚೆನ್ನಾಗದೀವಿ. ಆ್ಯಕ್ಚುಲಿ ಇವಾಗ ಬ್ಯಾಂಗ್ಳೂರಿಗೆ ಬಂದೀವಿ. ಇಲ್ಲಿವರೆಗೂ ನೀವೆಲ್ಲ ಸಾಂಗ್ಲಿ ವ್ಲಾಗ್ಸ್ ನೋಡಿ, ನನ್ನ ತವ್ರ ಮನೆ ವ್ಲಾಗ್ಸ್ ನೋಡಿರಿ, ಎಲ್ಲರೂ ಎಂಜಾಯ್ ಮಾಡ್ರಂತ ಅನ್ಕೋತೀನಿ. ನಾ ಅಂತೂ ಸಿಕ್ಕಾಪಟ್ಟೆ ಎಂಜಾಯ್ ಮಾಡಿದೆ. ಒಂಥರ ಎಂಜಾಯ್ ಇತ್ತು, ಫುಲ್ ಮಕ್ಕಳ ಜೊತೆನೂ ಎಂಜಾಯ್ ಇತ್ತು. ಅದು ಒಂದು ಎಂಜಾಯ್ ಬೇರೆ, ಮತ್ತು ಫುಲ್ ಖುಷಿನೂ ಇತ್ತು. ಬಟ್ ಇವಾಗ ಬ್ಯಾಂಗ್ಳೂರ್ಗೆ ಬಂದೀವಿ. ಇವಾಗಿಂದ ನೀವು ಬ್ಯಾಂಗ್ಳೂರ್ ವ್ಲಾಗ್ಸ್ನ ಕಂಟಿನ್ಯೂ ಮಾಡ್ತೀನಿ. ಇವತ್ತು ಬಂದು ನಮ್ಮ ಮಮ್ಮಿ ಬರೋರ್ದಾರ್ರಿ, ಅಂದ್ರೆ ನಮ್ಮ ಅತ್ತಿ ಬರೋರ್ದಾರ. ಆಮೇಲೆ ಸಾನ್ವಿನ್ ಸ್ಕೂಲ್ ಐತಿ. ಸಾನ್ವಿನ್ ಸ್ಕೂಲ್ದು ಫಸ್ಟ್ ಡೇ ಇವತ್ತು. ಹಾಗಾಗಿ ಎಲ್ಲನೂ ಫುಲ್ ಒಂಥರ ನನಗೂ ಎಕ್ಸೈಟ್ಮೆಂಟ್ ಐತಿ. Because Saanvi nursery ಮುಗೀತು, LKG ಹೊಂಟ್ಲು, ಲೋವರ್ KG. ಎಷ್ಟು ದಿನ ಫಾಸ್ಟ್ ಹೊಂಟವ್ರಿ. ಆಮೇಲೆ ನನ್ನ ಮಗಳು ನೋಡಿ ನೋಡ್ತಾನೆ ಎಷ್ಟು ದೊಡ್ಡೋಳಾದ್ಲು ಹಿಂಗೆ ಅನ್ಸಾತೈತಿ. ಸೊ ಹಾಗಾಗಿ ಇವತ್ತಿನ ದಿನ ಏನೈತಿ, ಹೆಂಗೈತಿ ಎಲ್ಲನೂ ನಿಮ್ಮ ಜೊತೆನ ಶೇರ್ ಮಾಡ್ತೀನಿ. ಮತ್ತು ಇನ್ನೂ ಒಂದು ವ್ಲಾಗ್ಸ್ ನಾನು ಹೆಂಗೆ ಅನ್ನಿಸ್ತಾವು, ನೀವು ನಾನು ಕಷ್ಟಪಟ್ಟು ಮಾಡ್ತೀನಿ, ನೀವು ಕೂಡ ಎಲ್ಲರೂ ಇಷ್ಟಪಟ್ಟು ನೋಡ್ತೀರಂತ ಅನ್ಕೋತೀನಿ. ಸೊ ನೀವೇನು ವ್ಲಾಗ್ಸ್ ಮಾಡಿದ್ಕೂ, ನೀವು ನೋಡಿದ್ಕೂ ಅದಕ್ಕೆ ಒಂದು ಕಮೆಂಟ್ ಹಾಕಕ್ಕೆ ನಾ ಮರ್ಯಾಕೆ ಹೋಗ್ಬೇಡ್ರಿ. ಸೊ ಎಲ್ಲರೂ ಕಮೆಂಟ್ಸ್ ಮಾಡ್ರಿ ಅಂತನ ಹೇಳ್ತೀನಿ. ಸೊ ಚಲೋ, let's go. Because ಇವತ್ತು ನಮ್ಮ ಮೇಡ್ ಬರಂಗಿಲ್ಲ, ಕೆಲಸಕ್ಕೆ ಬರಂಗಿಲ್ಲ, ಎಲ್ಲನೂ ನಾನು ಇವತ್ತು ಕೆಲಸನ ಮಾಡ್ಕೋಬೇಕಾ. ಸೊ ಹಾಗಾಗಿ ಭಾಳ ಲೇಟ್ ಮಾಡಂಗಿಲ್ಲ, ಪಟ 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 ಅಂತ ಮುಗಿಸ್ತೀನಿ. ಆನ್ಲೈನ್ ಸಾಮಾನು ತರ್ಸ್ಯಾರಿ ನಮ್ಮ ಮನೆಯವರ. ಏನಂದ್ರೆ ದಮ್ ಆಲು, ಇವು ಚಿಕ್ಕು ಅದಾವ, ಇವು ಬಿಳಿ ಗೆಣಸು ಅದಾವ. ನಮ್ಮ ಕಡೆ ಕೆಂಪು ಗೆಣಸು ಸಿಗ್ತಾವ, ಹಂಗಿಲ್ಲಿ ಬಿಳಿ ಗೆಣಸ. ಆಮೇಲೆ ಇದು ಬಂದು ಪುದೀನ, ಕೊತ್ತಂಬರಿ ಸೊಪ್ಪು, ಇದು ಗೆಣಸು ಐತ್ರಿ, ಆರೆಂಜ ಮತ್ತು ಎರಡು ತೆಂಗಿನಕಾಯಿ. ಇಷ್ಟೆಲ್ಲ ಆನ್ಲೈನ್ ಎದ್ದ ತಕ್ಷಣ ಬಂದತ್ರಿ ಇದೆಲ್ಲ ಆನ್ಲೈನ್. ಸೊ ಇವಾಗ ಎಲ್ಲನೂ ಚಂದಂಗಿ ತೆಗೆದ ಅನ್ಪ್ಯಾಕ್ ಮಾಡಿ ಫ್ರಿಜ್ ಒಳಗೆ ಇಡ್ತೀನಿ. ಸೊ ಫ್ರೆಂಡ್ಸ್, ಹೆಂಗಾದರೂ ಪುದೀನ ಫ್ರೆಶ್ ಬಂದಿತ್ತು. ಹಾಗಾಗಿ ನಾನು ಒಂದು 2 ಗ್ಲಾಸ್ ನೀರು ಒಳಗೆ ಒಂದು ಸ್ವಲ್ಪ ಸ್ವಲ್ಪ ಪುದೀನ ತೊಳೆದು ಹಾಕಿಟ್ಟೀನಿ. Because ನಮ್ಮ ಹೆಲ್ತ್ಗೂ ಚಲೋ ಇರ್ತೈತೆ ರೀ, ಆಮೇಲೆ ಡೈಜೆಷನ್ ಕೂಡ ಭಾಳ ಚಲೋ ಆಗ್ತೈತಿ ಪುದೀನ ನೀರು ಕುಡಿದ್ಮೇಲೆ. ನಾನು ಏನು ಮಾಡ್ತೀನಿ ಅಂದ್ರೆ ಒಂದು 2 ತಾಸು ಅಷ್ಟು ನಾನು ಪುದೀನ ಸೋಕ್ ಮಾಡ್ತೀನಿ ಆ ನೀರು ಒಳಗೆ. ಆಮೇಲೆ ಅವು ನೀರು ಕುಡಿದ್ರೆ ಇಷ್ಟು ಒಂಥರ ಫ್ರೆಶ್ ಆಗ್ತದಲ್ಲ, ಮೂಡಾಗಲಿ ಒಂಥರ ಏನೋ ಬೂಸ್ಟ್ ಮಾಡ್ದಾರ್ಗತೆ ಆಗ್ತತಿ. ಸೊ ಹಾಗಾಗಿ ಅವು ಪುದೀನ ನೀರು ನಾನು ನಮ್ಮ ಮನೆಯವರ ಕಂಟಿನ್ಯೂ ಕುಡಿತೀವಿ ದಿನ.
ಆಮೇಲೆ ಎದ್ಮೇಲೆ ಕೆಲವೊಂದು ಏನಾದರೂ ತರಕಾರಿ ಆರ್ಡ್ರ್ ಬಂದಿತ್ತಂದ್ರೆ ಅದು ಬರ್ತೈತಿ, ಇಲ್ಲಪ್ಪ ಅಂದ್ರೆ ಡೈಲಿ ನಾವು ಆನ್ಲೈನ್ ಆರ್ಡ್ರ್ ಮಾಡಿಬಿಟ್ಟಿವಿ ಹಾಲನ್ನ. Because ನಮ್ಮ ಮನೆಯವ್ರ ನೈಟ್ ಒಂದು ಸ್ವಲ್ಪ ಅವರು ಮೀಟಿಂಗ್ಸ್ ಅದು ಕಾಲ್ಸ್ ಅದು ಇರ್ತಾವೆ, ಹಾಗಾಗಿ ಮಾರ್ನಿಂಗ್ ಅವರ ಹೋಗಿ ತರೋದು ಆಗಂಗಿಲ್ಲ. ಮತ್ತು ನನಗೆ ಹೆಂಗಾಗ್ತತಿ ಅಂದ್ರೆ ಸಾನ್ವಿದ ಸ್ಕೂಲ್ ಇರ್ತೈತಿ, ಹಂಗೆ ನನಗೆ ಪಟ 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 ಎಲ್ಲನೂ ಮಾಡ್ಬೇಕಾಗ್ತೈತಿ, ಅದಕ್ಕೆ ನನಗೂ ಹೋಗೋದಾಗಂಗಿಲ್ಲ. ಹಾಗಾಗಿ ಆನ್ಲೈನ್ನ ಆರ್ಡ್ರ್ ಮಾಡಿಬಿಟ್ಟಿವಿ. ಇವು ಬಂದು ಕೌ ಕ್ರೀಮ್ ಮಿಲ್ಕ್ ಅಂತ, ಇದ್ರದ್ದು ಬೆಣ್ಣೆ ಅಂತೂ ಇಷ್ಟು ಚಲೋ ಬರ್ತೈತಲ್ಲ, ಅಷ್ಟು ಚಲೋ ಬರ್ತೈತಿ. Because ನಮ್ದು ಹೆಂಗಂದ್ರೆ ಎವ್ರಿ ಸಂಡೇ ಏನಾದರೂ ಒಂದು ಪ್ಲಾನ್ ಇರ್ತೈತಿ, ದೋಸೆ ಇಡ್ಲಿ. ಬಟ್ ದೋಸೆ ಇತ್ತಂದ್ರೆ ನಾ ಏನು ಮಾಡ್ತೀನಿ, ಒಂದು ಸ್ವಲ್ಪ ಎಷ್ಟು ಉಳ್ದಿರ್ತೈತಲ್ಲ ಕೆನ್ನಿದ ಅದನ್ನ ಬೆಣ್ಣೆ ತೆಗೆದು ಬೆಣ್ಣೆ ದೋಸೆ ಅಂತ ಮಾಡ್ತೀನಿ. ಬಟ್ ಸಖತ್ ಬರ್ತೈತ್ರಿ ಬೆಣ್ಣೆ ಅಂತೂ. ಹೆಂಗೈತೆ ನೋಡ್ರಿ. ಈ ದಿವಸ ಮಮ್ಮಿ ಬರೋರದಾರ, ಊರಿನ ಮಮ್ಮಿ ಬರೋರದಾರ. ಆಮೇಲೆ ಸಾನ್ವಿನ್ ಫಸ್ಟ್ ಡೇ ಸ್ಕೂಲ್ ಐತ್ರಿ. ಆ ದಿವಸನ ನಮ್ಮ ಮನೆ ಕೆಲಸದವ್ರು ಬಂದಿಲ್ಲ. ಅಂದ್ರೆ ಕಸ ಫರ್ಶಿ ಮತ್ತು ಪಾತ್ರೆ ತೊಳ್ಯಾಕನ ಒಬ್ರನ್ನ ಮೇಡ್ ಇಟ್ಕೊಂಡಿನಿ, ಬಟ್ ಬರಂಗಿಲ್ಲ ಅಂತ ಹೇಳಿರು. ಹಾಗಾಗಿ ನಾನು ಪಟ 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 ಎಲ್ಲ ಕೆಲಸನ ಮಾಡ್ಕೋತೀನಿ. ಬಟ್ ಆ ದಿವ್ಸ ನಾನು ಏನಂದ್ರೆ ಏನು ಗೊತ್ತಿ, ಸಾನ್ವಿನ್ ಸ್ಕೂಲ್ ಐತಂತ ನಾನು ಬೇಗ ಎದ್ದಿದ್ದೆ 6 ಗಂಟೆಗೆ. Because ಅಷ್ಟು ಜಲ್ದಿನ ಏಳಂಗಿಲ್ಲ, ಮೋಸ್ಟ್ ಆಫ್ the way 7, 7:30ಗೆ ಎದ್ದಿರ್ತೀನಿ. Because ಆಂಟಿನೂ ಬರ್ತಾರೆ, ಏನು ಅಷ್ಟೊಂದೇನು ಕೆಲಸ ಇರಂಗಿಲ್ಲ ಅಂತ. ಬಟ್ ಆ ದಿವ್ಸ ನನಗೆ 6 ಗಂಟೆಗೆ ಎಚ್ಚರ ಆಯ್ತು, ಮತ್ತು ಆಮೇಲೆ ಫೋನ್ ಮಾಡಿ ಹೇಳಿದ್ರೆ ಬರಂಗಿಲ್ಲ ಅಂತ. ಹಾಗಾಗಿ ನಾನು ಮಾಪ್ ಮಾಡಿಕೊಂಡೆ, ಕಸ ಗುಡಿಸ್ಕೊಂಡೆ. Because ನಾನು ಡೈಲಿ ಮನಿನ ಮಾಪ್ ಮಾಡ್ತೀನಿ. Because ಚಿಕ್ಕ ಮಕ್ಳು ಅದಾವ್ರಿ ಮನೆಯೊಳಗೆ, ಏನಾದರೂ ಕೆಳಗೆ ಬಿದ್ದಿದ್ದ ಇನ್ನೂ ಅಷ್ಟು ಹರ್ಷು ಗೊತ್ತಾಕೈತಿ, ಇಬ್ರಿಗೂ ಗೊತ್ತಾಕೈತಿ. ಬಟ್ ಹರ್ಷು ಯಾವಾಗರೇ ಏನಾರೇ ಬಿತ್ತಂದ್ರೆ ತಿಂತಾನು. ಬಟ್ ಅವಾಗ ನಾ ಅವಾಯ್ಡ್ ಮಾಡ್ತೀನಿ. ಬಟ್ ಚಿಕ್ಕ ಮಕ್ಳು ಅದಾವು, ಹಾಗಾಗಿ ನಾನು ಡೈಲಿನ ಮನಿನ ಒರೆಸ್ತೀನಿ. ಸೊ ಹಾಗಾಗಿ ನಾನು ಕೂಡ ಇವತ್ತು ಒರೆಸಾತಿದ್ದೆ. ಫ್ರೆಂಡ್ಸ್, ಇವತ್ತು ನಾಷ್ಟ ನಾನು ಸಜ್ಕದ ಉಪ್ಪಿಟ್ಟನ್ನ ಮಾಡಿದ್ದೆ. ನಮ್ಮ ಮನೆಯವ್ರು ಅಂದ್ರೆ ನನಗೆ ಗೊತ್ತಿರಲಿಲ್ಲ ಇದಕ್ಕನ್ನ ಕಾಂಕ್ರೀಟ್ ಅಂತಾರಂತ. Because ಇದನ್ನ ಹಾಕಿತ್ತಂದ್ರೆ ಹೊಟ್ಟೆ ಫುಲ್ ಮಧ್ಯಾಹ್ನ ಮಟನೂ ಹಸಿವು ಆಗಂಗಿಲ್ಲ ಅಂತ. ನಮ್ಮ ಮನೆಯವ್ರು ಅಂತಾರೆ ಉಪ್ಪಿಟ್ಟು, ಸಜ್ಕದ ಉಪ್ಪಿಟ್ಟು ಅವ್ರಿಗೆ ಇಷ್ಟನೂ. Because mostly ಅವ್ರು ಉಪ್ಪಿಟ್ಟು ಮಾಡನ್ನಂಗಿಲ್ಲ, ಕಾಂಕ್ರೀಟ್ ಮಾಡಂತಾರು. ಯಾಕೆ ಹಿಂಗೆ ಅಂತಾರೋ, ಯಾಕೆ ಹಿಂಗೆ ಅಂತಾರೋ ನನಗೂ ಗೊತ್ತಿರಲಿಲ್ಲ. ಆಮೇಲೆ ನನಗೆ ಹೇಳಿದ್ರೆ, ಇಲ್ಲ ನಮ್ಮ ಸೈಡ ಉಪ್ಪಿಟ್ಟು ಬಿತ್ತಂದ್ರೆ ಕಾಂಕ್ರೀಟ್ ಬಿದ್ದಾರಂತೆ ಅಂತ ಹೇಳ್ತಾರೆ. ಸೊ ಹಾಗಾಗಿ ಬಟ್ ಇದು ಹುಡುಗರಿಗೆ ಭಾಳ ಹೆಲ್ದಿ. ಇದು ಬಂದು ಕಪ್ಲಿ ಗೋಧಿ ರವಾ ಏನಿರ್ತೈತೆ ನೋಡ್ರಿ, ಕಪ್ಲಿ ಗೋಧಿ ರವಾ ಮಮ್ಮಿ ಊರಿಂದ ಬಡ್ಸ್ಕೊಂಡು ಬರ್ತಾರೆ, ಒಂದು 5 ಕೆಜಿ 10 ಕೆಜಿ ಹಿಂಗೆ. ಅದು ನೀವು ಹುಳ ಆಗಬಾರ್ದಂತ ಒಂದು ಸ್ವಲ್ಪ ಹುರುಗ್ ಕೂಡ ಇಡ್ಬೋದು. ಇಲ್ಲಾಂದ್ರೆ ನಾವು ಏನು ಮಾಡ್ತೀವಿ, ಫ್ರಿಜ್ ಒಳಗಡೆ ಇಟ್ಬಿಡ್ತೀವಿ. ಫ್ರಿಜ್ ಒಳಗೆ ಇಟ್ವಿ ಅಂದ್ರೆ ನೀವು ಒಂದು 2 ಮಂತ್ಸ್ 3 ಮಂತ್ಸ್ ಅಂದ್ರೆ ಫ್ರಿಜ್ ಒಳಗೆ ಎಷ್ಟು ದಿನ ಇಟ್ರೂ ಏನಾಗಂಗಿಲ್ಲ. ಬಟ್ ಅದ್ರಕ್ಕಿಂತ ಚಲೋ ಅಂದ್ರೆ ಒಂದು ಸ್ವಲ್ಪ ಕಡಾಯಿ ಒಳಗೆ ಹಾಕಿ ಒಂದು ಸ್ವಲ್ಪ ಉಗುರು ಬೆಚ್ಚಗೆ ಮಾಡಿಟ್ರೆ 1 ಇಯರ್ವರೆಗೂ ಏನೂ ಆಗಂಗಿಲ್ಲ. ಇದು ಬಂದು ಸಾನ್ವಿನ್ ಸ್ಕೂಲ್ ತಯಾರಿ ನಡ್ದೈತ್ರಿ. ಯಾಕಂದ್ರೆ ಹೆಂಗಪ್ಪ ಅಂದ್ರೆ ಇಷ್ಟು ದಿನ ಫುಲ್ ರೆಸ್ಟ್ ಮಾಡಿದ್ವಿ. ಇನ್ನು ನಮ್ಮ ಸಾನ್ವಿ ಸ್ಕೂಲ್ ಸ್ಟಾರ್ಟ್ ಆಯಿತು. ಇದೇ ವರ್ಷ ಹರ್ಷುನ್ ಕೂಡ ಹಾಕ್ಬೇಕಂತ ಅನ್ಕೊಂಡಿದ್ದೆ, ಬಟ್ ಬೇಡ, ನೆಕ್ಸ್ಟ್ ಇಯರ್ ಹಾಕೋಣ ಅಂತ ನೆಕ್ಸ್ಟ್ ಇಯರ ಹಾಕ್ತೀನಿ. ಸಾನ್ವಿದ್ ಹೆಂಗಿರ್ತೈತಿ, ಹಂಗೆ ಜುಟ್ಟಿ ಬೇಕಾ, ಹಿಂಗೆ ಜುಟ್ಟಿ ಬೇಕಾ ಅಂತ ಆಕಿದ್ ಭಾಳ ಇರ್ತೈತ್ರಿ ಎಲ್ಲಾನು. ಅವು ಕ್ಲಿಪ್ಸ್ ಹಾಕು, ಇವು ಕ್ಲಿಪ್ಸ್ ಹಾಕು. ಬೈ because ಅವ್ರ ಪಪ್ಪಾನು ಡಿಮಾರ್ಟ್ಗೆ ಹೋಗಿದ್ರು, ಹಾಗಾಗಿ ಆಕಿಗ ಕ್ಯೂಟ್ ಕ್ಯೂಟ್ ಅನ್ನು ಕ್ಲಿಪ್ಸ್ ಕೂಡ ತಂದಿದ್ರು. ಸಾನ್ವಿ ಸ್ಕೂಲಿಗೆ ಹೊಂಟ ಅಂದ್ರೆ ಪ್ರತಿಯೊಂದು ಹೊಸಾದಿರ್ತೈತೆ ಆಕಿಗ. ನಮ್ಮ ಟೈಮ್ ಹಿಂಗಿರಲಿಲ್ಲ. ನಾವೇನು ಮಾಡ್ತಿದ್ವಿ, ಲಾಸ್ಟ್ ಇಯರ್ ವಾಟರ್ ಬಾಟಲ್ ತೊಗೊಂಡು ಹೋಗೋದು, ಅದ ಟಿಫಿನ್ ತೊಗೊಂಡು ಹೋಗೋದು, ಇಲ್ಲಾಂದ್ರೆ ಅವ ಏನು ಅಷ್ಟೊಂದು ಏನು ಪೂರ್ತಿ ಎಲ್ಲ ಹೊಸದಿರ್ತಿರ್ಲಿಲ್ಲ.
ಫುಲ್ ಹ್ಯಾಪಿ ಅದಿ ಸ್ಕೂಲಿಗೆ ಹೋಗಕ್ಕೆ? ಎಷ್ಟು ಹ್ಯಾಪಿ?
3 ದಿನ ಹ್ಯಾಪಿ.
ನೋಡಿ, ಸುಮ್ಮನೆ ಸಾವ್ಕಾಶ ಸುಬ್ಬಾಗಿ.
ವಕ್ರತುಂಡ. ಹಾ, ಕೂಡ್ಲಿ, ಕೂಡ್ಲಿ ಬಿಡ್ರಿ, ಕೂಡ್ಲಿ ಬಿಡ್ರಿ, ಕೂಡ್ಲಿ.
ಸಾವ್ಕಾಶ ಹೇಳಿ ಅವನೇ ಬಸ್.
ಫುಲ್ ಡೆಕೋರ್ ಮಾಡಿದೀರಾ ಸ್ಕೂಲು. ಹರ್ಷ್, ನೀ ಹೋಗಾವ, ನೀ ಹೋಗಾವ? ಹಾಂ. ಸೊ ಫ್ರೆಂಡ್ಸ್, ಈಗ ಜಸ್ಟ್ ಬಂದು ಮನೆಗೆ. ಟೈಮಿಂಗ್ 10 ಗಂಟೆ ಆಗೈತಿ. ಹೆಂಗಂದ್ರೆ ಸಾನ್ವಿದ ಅಡ್ಮಿಷನ್ ಮಾಡಿಸ್ವಿ. ಆಮೇಲೆ ಫುಲ್ ಆಕಿ ಏನೂ ಇಷ್ಟು ಎಕ್ಸೈಟೆಡ್ ಇದ್ಲಿಲ್ಲ ಆಕಿ ಸ್ಕೂಲ್ಗೆ ಹೋಗಾಗ. ಫುಲ್ ಎಕ್ಸೈಟೆಡ್ ಇದ್ಲ. ಅಲ್ಲಿ ಒಳಗೆ ಹೋದ್ಮೇಲೆ ನಮ್ಮ ಕಡೆ ನೋಡ್ಲಿಲ್ಲ ಕೂಡ ಆಕಿ. ತಾನಾನ ಪಟ ಪಟ ಒಳಗೆ ಹೋಗ್ಬಿಟ್ಲ. ಒಂಥರ ಚಲೋ ಅನಿಸ್ತ. ಆಮೇಲೆ ಸ್ಕೂಲ್ ಬುಕ್ಸ್ ಕೊಟ್ಟಾರು. ಹರ್ಷು ಒಳಗೆ ತೊಗೊಂಡು ಹೋಗ್ಯಾನ್ರಿ ಬುಕ್ಸ್ನ. ಕೊಡತಾನೆ ಇಲ್ಲ ಅವ. ನಾನು ಸ್ಕೂಲಿಗೆ ಹೋಗ್ತೀನಿ, ನಾನು ಸ್ಕೂಲ್ಗೆ ಹೋಗ್ತೀನಿ ಅಂತ ಫುಲ್ ಅಳಾತಿದ್ದ. ಬಟ್ ನೀ ಕುಂಡ್ರ ಇಲ್ಲೇ ಸ್ಕೂಲ್ ಒಳಗೆ ಅನ್ನತ್ತಿದ್ದ. ಬಟ್ ನಾನು ವಿಚಾರ ಮಾಡೀನಿ, ನೆಕ್ಸ್ಟ್ ಇಯರ್ ಹರ್ಷುನ್ ಹಾಕಿರ ಆತಂತ. ಸಾನ್ವಿಗೆ ನಾವು ಪ್ಲೇ ಹೋಮ್ಕ ಹಾಕಿದ್ವಿ, because first baby full excitement ಇರ್ತೈತಿ ಸ್ಕೂಲ್ಗೆ ಹೋಗಿ ಕಳ್ಸೋದದು. ಇವಾಗೇನ ಇರಲಿ, ಸೆಕೆಂಡ್ ಬೇಬಿ ಐತಿ ಮತ್ತು ಇರಲಿ, ಇನ್ನೊಂದು ಸ್ವಲ್ಪ ಮನೆ ಒಳಗೆ ನಮ್ಮ ಜೊತೆ ಟೈಮ್ ಸ್ಪೆಂಡ್ ಮಾಡಲಿ ಅಂತ ನಾನು ನೆಕ್ಸ್ಟ್ ಇಯರ್ ಕಳ್ಸೋಣ ಅಂತ ವಿಚಾರ ಮಾಡೀನಿ. ಸೊ ಸ್ಕೂಲ್ಗೆ ಹೋಗಿ ಬಂದ್ವಿ. ಒಂಥರ ಮನೆಯೆಲ್ಲ ಫುಲ್ ಸೈಲೆಂಟ್ ಬನ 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 ಆಗ್ಬಿಟ್ಟೈತಿ ಸಾನು ಮನೆಯೊಳಗೆ ಇಲ್ಲ ಅಂದ್ರೆ. Because continue ಮಾತಾ ಮಾತಾ ಕಂಟಿನ್ಯೂ ಮಾತಾಡ್ತಿರ್ತಾಳೆ. ಹಾಗಾಗಿ ಮನೆಯೊಳಗೆಲ್ಲ ಫುಲ್ ಶಾಂತ ಸೈಲೆಂಟ್ ಆಗಿಬಿಟ್ಟೈತಿ.
ಸೊ ಫ್ರೆಂಡ್ಸ್, ಇವಾಗ ನನಗೆ ಅಕ್ಕಿ 12 ಗಂಟೆಗೆ ಬರ್ತಾಳೆ. ಅದ್ರ ಒಳಗೆ ನಂಗೆ ಪಟ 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 ಎಲ್ಲ ಅಡ್ಗಿನ ಮಾಡ್ಕೋಬೇಕು. ಸೊ ಅಡ್ಗೆ ಒಳಗೆ ಏನಂದ್ರೆ ಬೆಂಡೆಕಾಯಿ ಪಲ್ಯ ನಾರ್ಮಲನ ಐತಿ, ಸೊ ಮಾಡ್ಕೋತೀನಿ. ಇದೇನು ಕಾಣತ್ತವ್ರಿಪ್ಪ ಇವಂದ್ರೆ ನಾವು ಊರಿಂದನ ಗೋಧಿ ತರ್ತೀವಿ. ಗೋಧಿ, ಜೋಳ, ಅಕ್ಕಿ ಇವೆಲ್ಲ ನಾವು ನಮ್ಮ ಊರಿಂದನ ತರ್ತೀವಿ. ಹಾಗಾಗಿ ಮಮ್ಮಿ ಇನ್ನೊಂದು ಸ್ವಲ್ಪ ಕ್ಲೀನ್ ಮಾಡಿ ಇಡ್ಬೇಕಂತ ಪ್ಲಾನ್ ಮಾಡ್ಯಾರ. ಸೊ ಇದು ಕ್ಲೀನ್ ಮಾಡಿ ಇಡ್ತಾರೆ. ಇಲ್ಲಾಂದ್ರೆ ಇದೇನ್ರಿ ಬ್ಯಾಗ್ ಚೀಲ ಮನ್ಯಾಗ ಏನು ಕಾಣತ್ತಾವಂದ್ರೆ ಗೋಧಿ ಜೋಳ ನಾವೆಲ್ಲ ಊರಿಂದನ ತರ್ತೀವಿ. ಸೊ ಇವಾಗ ಚಲೋ ಚಪಾತಿನ ಅಡ್ಗಿನ ಸ್ಟಾರ್ಟ್ ಮಾಡ್ತೀನಿ. ಸೊ ಮಧ್ಯಾಹ್ನ ಊಟದ ಪ್ರಿಪ್ರೇಷನ್ ಚಾಲು ಆತ್ರಿ. ಕೆಲಸ ಅಂತೂ one by one, one by one start ಆಗಿರ್ತಾವೆ. ಮಧ್ಯಾಹ್ನ 3 ಗಂಟೆವರೆಗೂ ಏನಪ್ಪ ಅಂದ್ರೆ ಒಟ್ಟೂ ಕೈಗೆ ಸೌಡ ಇರಂಗಿಲ್ಲ ಅಂತಲೇ ಹೇಳ್ಬೋದು. ಇವಾಗ ಸಾನ್ವಿನ್ ಸ್ಕೂಲ್ಗದು ಎಲ್ಲ ಬಿಟ್ಟು ಮುಗಿಸ್ ಬಂದೆ. ಅಕ್ಕಿ ಬರುವೊಳಗೆ ಮತ್ತೆ ಪಟ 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 ಎಲ್ಲ ಅಡ್ಗೆ ಮಾಡ್ಕೋಬೇಕು. ಇವತ್ತೇನ್ರಿ ಅಡ್ಗೆ ಎಲ್ಲ ನಾರ್ಮಲ್ ಐತಿ. ಅದ್ರೊಳಗಿನ ಒಂದ ಒಂದು ಸ್ಪೆಷಲ್ ಅಂದ್ರೆ ಮಜ್ಜಿಗೆ ಸಾರು. ನಿಮಗೆ ಯಾರಾದರೂ ಗೊತ್ತೈತಂದ್ರೆ ಕಮೆಂಟ್ ಸೆಕ್ಷನ್ ಒಳಗೆ ಹೇಳ್ರಿ. ಯಾರು ಗೊತ್ತಿಲ್ಲ ಅಂದ್ರೆ ಅವ್ರು ಖಂಡಿತ ಈ ರೆಸಿಪಿನ ಟ್ರೈ ಮಾಡ್ರಿ ಅಂತಲೇ ಹೇಳ್ತೀನಿ. ಆ್ಯಕ್ಚುಲಿ ಬದ್ನಿಕಾಯಿ ಪಲ್ಯ, ಆಮೇಲೆ ರೈಸ್ ಎಲ್ಲನೂ ರೆಡಿ ಆಗೈತಿ. ಬರೀ ಇನ್ನು ಒಂದು ಮಜ್ಜಿಗೆ ಸಾರು ಅಷ್ಟೇ ಉಳ್ದೈತಿ. ಅದು ರೆಸಿಪಿ ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕಂತ ಅಂದ್ಕೊಂಡೆ. ನಾರ್ಮಲ್ ಐತ್ರಿ. ಒಂದು ಪಾತ್ರೆ ಒಳಗೆ ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಸಾಸ್ವೆ, ಜೀರಿಗೆ, ಕರಿಬೇವು, ಆಮೇಲೆ ಒಂದು 2 ಹಸಿ ಮೆಣಸಿನ್ಕಾಯಿ, ಒಂದು ಸ್ವಲ್ಪ ಅಲ್ಲ, ಬೆಳ್ಳುಳ್ಳಿ ಇದನ್ನೆಲ್ಲನೂ ಪೇಸ್ಟ್ ಮಾಡ್ಕೊಂಡು ಒಗ್ಗರ್ಣೆ ಹಾಕೋಬೇಕು. ಆಮೇಲೆ ಒಂದು ಬೇರೆ ಪಾತ್ರೆ ಒಳಗೆ ಮಜ್ಜಿಗೆ ಕಡಿಯೋದ್ರಿ. ಅದ್ರ ಒಳಗೆ ಒಂದು 2 ಚಮಚ ಅಷ್ಟನ್ನ ಕಡ್ಲಿ ಹಿಟ್ಟು ಹಚ್ಚೋದು ಆ ಮಜ್ಜಿಗೆಗೆ. ಆಮೇಲೆ ಮಜ್ಜಿಗೆ ಒಳಗೆ ನಾವು ಉಪ್ಪು ಮತ್ತು ಸಕ್ಕರೆ ಹಾಕಿದ್ರು ಕೂಡ ನಡಿತೈತಿ, ಇಲ್ಲಾಂದ್ರೆ ನೀವು ಒಗ್ಗರ್ಣೆ ಒಳಗೆ ಹಾಕಿದ್ರು ಕೂಡ ನಡಿತೈತಿ, ಆ್ಯಸ್ your wish. ಮಜ್ಜಿಗೆ ಸಾರು ಅಂದ್ರೆ ನಮ್ಮ ಮನೆಯೊಳಗೆ ಎಲ್ಲರಿಗೂ ಫೇವ್ರೇಟ. Because ಕೆಲವೊಂದು ದಿನ ಬ್ಯಾಳಿ ಸಾರು, ಆಮೇಲೆ ಟೊಮೆಟೊ ಸಾರು, ದಾಲ್ ಈ ಥರ ಮಾಡಿ ತಿಂದು ಒಂಥರ ಬೇಜಾರಾಗ್ಬಿಟ್ಟಿರ್ತೈತಿ. ಆಮೇಲೆ ಇವಾಗ ಮಳೆಗಾಲ ಸ್ಟಾರ್ಟ್ ಆಯಿತು, ಹಾಗಾಗಿ ಬಿಸಿ ಬಿಸಿ ಅನ್ನ, ತುಪ್ಪ, ಮಜ್ಜಿಗೆ ಸಾರು ಇದು ಒಂದು ರುಚಿ ಸವಿಸೋದನ್ನ ಬೇರೆ ಅಂತ ಅನ್ಕೋತೀನಿ. Because ನನಗಂತೂ ಭಾಳ ಫೇವ್ರೇಟ್ ರೀ ಇದು. ನಮ್ಮ ಅಂಟಿ ಕೂಡ ಮಜ್ಜಿಗೆ ಸಾರಾಗಲಿ, ಆಮೇಲೆ ಹಶಾಂಬ್ರ ಅಂತ ಮಾಡ್ತಾಳ್ರಿ, ಅದು ಭಾಳ ಮಸ್ತ್ ಮಾಡ್ತಾಳೆ ನಮ್ಮ ಅಂಟಿ. ಒಂದ್ಸಲ ಅಂಟಿ ಕಡೆ ಹೋದ್ನಂದ್ರೆ ಖಂಡಿತ ನಿಮಗೆ ನಾನು ಆ ರೆಸಿಪಿನ ತೋರಿಸ್ತೀನಿ ಹಶಾಂಬ್ರನ. ಇಲ್ಲಿ ನೋಡ್ರಿ, ಒಂದು ಗುಂಡೆ ಒಳಗೆ ನಾನು ಮಜ್ಜಿಗೆ ರೆಡಿ ಮಾಡ್ಕೊಂಡು ಇಟ್ಕೊಂಡಿದ್ದೆ, ಕಡ್ಲಿ ಹಿಟ್ಟು ಹಚ್ಕೊಂಡು ಅದನ್ನ ಆ ಒಗ್ಗರ್ಣಿ ಒಳಗೆ ಹಾಕತ್ತೀನಿ. ಇದ್ರದ್ದು ಒಂದ ಒಂದು ಏನಪ್ಪ ಅಂದ್ರೆ ಫುಲ್ ಏನಪ್ಪ ಅಂದ್ರೆ ಕಂಟಿನ್ಯೂನ ಸ್ಪೂನ್ನ ಅಳಗಾಡ್ಸ್ಕೋತ ಇರ್ಬೇಕು ಮಜ್ಜಿಗೆ ಸಾರು ಒಳಗೆ. ಯಾಕಂದ್ರೆ ಕೈ ಬಿಟ್ವಿ ಅಂದ್ರೆ ಮಜ್ಜಿಗೆ ಸಾರೆಲ್ಲ ಒಡಿತೈತಿ. ಒಂಥರ ನಾವು ಹೆಂಗೆ ಹಾಲು ಹೆಂಗೆ ಒಡಿತೈತಿ ನೋಡ್ರಿ, ಹಂಗೆ ಒಡೆದು ಬಿಡ್ತೈತಿ ಇದು. ಒಂಥರ ಅದ್ರ ಟೇಸ್ಟು ಚಲೋ ಆಗಂಗಿಲ್ಲ, ಆಮೇಲೆ ಅದೇನು ನಮಗೆ ಉಪಯೋಗ ಇರಂಗಿಲ್ಲ, ಹಂಗೆ ಆಗ್ಬಿಡ್ತೈತಿ. ಹಾಗಾಗಿ ಕಂಟಿನ್ಯೂಯಸ್ಲಿ ಸ್ಪೂನನ್ನ ಮಜ್ಜಿಗೆ ಒಳಗೆ ಅಳಗಾಡ್ಸ್ಕೋತ ಇರ್ಬೇಕು. ಎಲ್ಲಿವರೆಗೂ ಅಳಗಾಡ್ಸ್ಬೇಕಂದ್ರೆ ಮೇಲೆ ಒಂಥರ ಮಜ್ಜಿಗೆ ಸಾರು ಆದ್ಮೇಲೆ ಒಂಥರ ಮೇಲೆ ಫೇಸ್ ಬರಾಕತ್ತದ್ರಿ, ಅವಾಗ ಗೊತ್ತಾಕೈತಿ ಮಜ್ಜಿಗೆ ಸಾರು ರೆಡಿ ಆಗೈತಂತ. ಇಲ್ಲಿ ನೋಡ್ರಿ, ಸೈಡ್ ಒಂಥರ ಫೇಸ್ ಬಂದರ್ಗತೆ ಆಗ್ಬಿಟ್ಟೈತಿ. ಮೇಲೆ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿದ್ರ ಆಯ್ತು ರೀ, ಮಜ್ಜಿಗೆ ಸಾರು is done. ನೀವು ಕೂಡ ಈ ರೆಸಿಪಿನ ಮನೆಯೊಳಗೆ ಟ್ರೈ ಮಾಡಿರಿ. ಇನ್ನೂ ನಮ್ಮ ಸಾನ್ವಿಗ ಸಂಜೆಗೆ ಸೈಕಲ್ ತರಬೇಕು, ಅದು ಒಂದು ಐತ್ರಿ. One by one, one by one ಕೆಲಸನ ಕೆಲಸ. ಒಟ್ಟು ಏನಂದ್ರೆ ಮಕ್ಕಳ ಸಂಸಾರಕ್ಕೆ ಬಿದ್ಮೇಲೆ ಎಲ್ಲನೂ ಒಂಥರ ಬೇರೆ ಅನಿಸ್ತೈತಲ್ಲ.
ತಿಂದೆ.
ಕಾಲೇಜ್ ಲೈಫ್ ಆಗಲಿ ಈಗಿನ ಲೈಫಲ್ಲಿ ಫುಲ್ ಡಿಫ್ರೆಂಟ್. ಸೊ ಇಲ್ಲಿ ನೋಡ್ರಿ, ಸಾನ್ವಿಗೆ ಸೈಕಲ್ ತಗೋಕ್ ಬಂದೀವಿ.
ತಗೋನು ಸನೆ. ತಗೋನು ಇದೆ. ಹಾ, ಪಿಂಕ್ ತೋರ್ಸತ್ ಹೇಳ್ರಲ್ಲ ಅವ್ರಿಗೆ.
ಅದು ಪಿಂಕ್ ಕಲರ್ ತೆಗೀರಿ ಸರ್.
ಹ್ಯಾಪಿ ಅದಿಲ್ಲ?
ಎರಡು ಸೇಮ್ ಇದೆಯಲ್ಲ? ಎರಡು ಸೇಮ್ ಇದೆಯಲ್ಲ?
ಎರಡು ಒಂದೇ, 20 ಸೈಜ್ ಇದು, ಎರಡು ಸೇಮ್.
ಹಾ, ಅದ್ ಬಂದ್ ತೆಗೀರಿ ನೋಡು. ಲೈಟ್ ಐತಿ, ಲೈಟ್ ಹಚ್ಚತ್ ಹೇಳ್ರಲ್ಲ. ಯಾವ್ದ್ ಬೇಕು ನೋಡ. ಇಲ್ಲೈತ್ ನೋಡ್ರಿ ಇದು ಪಿಂಕ್. ಇಲ್ಲೈತ್ ನೋಡ್ ಸರ್ ಪಿಂಕ್. ಪಿಂಕ್ ಬೇಕಲಾ? ಅದ ನೋಡೋಂತ.
ಕೊಡ್ತಾರ. ಈ ಕಡೆ ಬಾ, ಕೊಡ್ತಾರ.
ನೀ ಈ ಸೈಡ್ ಬಾ, ಕೊಡ್ತಾರ.
ನೆಲಕ್ಕೆ ತುಳಿ.
ಹಚ್ಚ ತುಳಿ.
ತುಳಿ.
ತುಳಿ. ಹಾ, ತುಳಿ.
ಮುಂದೆ ಮುಂದೆ ತುಳಿ. ಹಾ, ಹಿಂಗೆ ತುಳಿ.
ಹಾ, ತುಳಿ.
ಹಂಗೆ ತುಳಿ.
ನಾ ಬರುತ್ತದ ಹೇಳ್ರಿ. ಹಾ, ಮಾಡ. ಇನ್ನೂ ಆಕಿಗೆ ಅಷ್ಟು ಬರಂಗಿಲ್ರ ಅದ.
ಮುಂದೆ ಮಾಡು, ಉಲ್ಟಾ ಅಲ್ಲ, ಮುಂದೆ ಮಾಡು.
ಹಿಂಗ್ ಮಾಡ. ಹಾ.
ಯಪ್ಪ, ಹಿಂದೆ ಹೋಯ್ತು. ಹಿಂಗ್ ಮಾಡಿ.
ಆಕಿ ಒಬ್ಬ ಪೈಡಲ್ ಕೆಳಗ್ ಕಾಲ್ ಹಾಕ್ತಾವ. ಹಾ, ಆತಾವ.
ಕರೆಕ್ಟ್ ತುಳಿ. ಹಾ, ತುಳಿ.
ಹಾ, ತುಳಿ. ಆ ಸೈಡ್ ಈ ಕಾಲ್ ಪ್ರೆಸ್ ಮಾಡಿ ಮುಂದ. ಹಾ. ಹಾ, ಕರೆಕ್ಟ್ ಕರೆಕ್ಟ್. ಸ್ಲೋಲಿ ಕಲಿತಾಳ.
ಸಾಕು ಸ್ವಲ್ಪ.
ಸೊ ಫ್ರೆಂಡ್ಸ್, ಸೈಕಲ್ ಫೈನಲಿ ಬಂತು ನಮ್ಮ ಮನೆಗೆ. ನಮ್ಮ ಸಾನ್ವಿ ನೋಡ್ರಿ ಪೂಜೆ ಮಾಡತ್ತ ಸೈಕಲ್ದ. ಆಕಿ ಫೇವ್ರೇಟ್ ಕಲರ್ ಅಂದ್ರೆ ಪಿಂಕ್. ಹಾಗಾಗಿ ಆಕಿಗೆ ಫೈನಲಿ ಸೈಕಲ್ ತೊಗೊಂಡ್ವಿ. ಭಾಳ ದಿನ ಐತ್ರಿ ಸೈಕಲ್ ತೊಗೋಬೇಕಾ ಸೈಕಲ್ ತೊಗೋಬೇಕಾ, ಬಟ್ ನಮ್ಮ ಮಮ್ಮಿ ಅನ್ನತ್ತಿದ್ರ ಬೇಡ ನೀವು ತೊಗೋಬೇಡ್ರಿ, ನಾನು ಕೊಡಿಸ್ತೀನಿ ಸಾನ್ವಿಗೆ ಸೈಕಲ್ ಅಂತ. ಹಾಗಾಗಿ ಈ ಸೈಕಲ್ ಸಾನ್ವಿಗ ಮಮ್ಮಿ ಕೊಡ್ಸ್ಯಾರು, ಅಂದ್ರೆ ನಮ್ಮ ಅತ್ತಿ ಕೊಡ್ಸ್ಯಾರು. ಮಮ್ಮಿಗೆ ಒಂದು ಭಾಳ ಇಷ್ಟ ರೀ ಸಾನ್ವಿಗೆ ಅದು ಕೊಡ್ಸೋದು ಸಾನ್ವಿಗೆ ಇದು ಕೊಡ್ಸೋದು ಅಂತ. ನಮ್ಮ ಮಮ್ಮಿನ ಫೇವ್ರೇಟ್ ಮೊಮ್ಮಗಳಂದ್ರೆ ಸಾನ್ವಿ. ಹರ್ಷುನು ಅಷ್ಟೇ ಫೇವ್ರೇಟ್ ರೀ, ಬಟ್ ಫಸ್ಟ್ ಬೇಬಿ ಎಲ್ಲ ಅದ್ರಾಗ ನಮ್ಮ ಮಮ್ಮಿಗೆ ಹೆಣ್ಣು ಅಂದ್ರೆ ಹೆಣ್ಣು ಹುಡುಗಿ ಇಲ್ಲ ಮಮ್ಮಿಗೆ. ಹಾಗಾಗಿ ಈಗ ಸಾನ್ವಿನ ನಮ್ಮ ಮನೆಗೆ ಫಸ್ಟ್ ಹೆಣ್ಣು ಹುಡುಗಿ. ಹಾಗಾಗಿ ಸಾನ್ವಿನ ಮಮ್ಮಿ ಭಾಳ ಇಷ್ಟಪಡ್ತಾರ್ರಿ. ಆಮೇಲೆ ಹೆಣ್ಣಿಲ್ಲ ಅಂದಮೇಲೆ ಒಂಥರ ಸಾನ್ವಿನ ನೋಡಿದ್ಮೇಲೆ ಅವ್ರಿಗೆ ಭಾಳ ಖುಷಿ ಆಗ್ತೈತಿ. ಚಿಕ್ಕ ಪುಟ್ಟ ಏನಾದರೂ ಸಾನ್ವಿ ಮಾಡಿದ್ಲಂದ್ರೆ ಅಷ್ಟು ಖುಷಿ ಪಡ್ತಾರ್ರಿ ಅವ್ರ. ಅಂದ್ರೆ ಏನಂತಾರಂದ್ರೆ ಆಯಿ ಅಜ್ಜ ಪ್ರೀತಿ ಅನ್ನೋದು ಮೊಮ್ಮಕ್ಳಿಗೆ ಎಷ್ಟು ಇಂಪಾರ್ಟೆಂಟ್ ಇರ್ತೈತೆ ನೋಡ್ರಿ. ಆಯಿ ಕೆಲವೊಬ್ರಿಗೆ ಇದು ಪ್ರೀತಿನ ಸಿಗಂಗಿಲ್ಲ. ಲಿಟ್ರಲಿ ನಾನು ಕೂಡ ನಮ್ಮ ಆಯಿ ಅಜ್ಜನ ಪ್ರೀತಿ ಭಾಳ ಅಂದ್ರೆ ಭಾಳ ಪಡ್ದೀನಿ. ಅದು ಆ್ಯಕ್ಚುಲಿ ಇದು ನೋಡಿದ್ಮೇಲೆ ಒಂಥರ ನನಗೆ ಮನ್ಸಿಗೆ ನಮ್ಗೆ ನಮ್ಮ ಆಯಿ ಅಜ್ಜ ಹೆಂಗೆ ಮಾಡ್ತಿದ್ರಲ್ಲ ಅಂತ ಅದು ನೆನಪಾಯಿತು. ಒಂಥರ ನಾನು ಆ ಟೈಮಿಂಗ್ ಇಮೋಷ್ನಲ್ ಆಗಿಬಿಟ್ಟೆ. ಮಮ್ಮಿ ಕೂಡ ಅದ ದಿವ್ಸ ಬಂದಾರಿ. ಹಾಗಾಗಿ ನಮ್ಮ ಹಾಲ್ ಒಳಗೆ ನಿಮಗೆ ಕೆಲವೊಂದು ಏನಪ್ಪ ಅಂದ್ರೆ ಗೋಧಿ ಚೀಲ ಜೋಳದ ಚೀಲ ಕಾಣ್ತಿರ್ಬೇಕು. Because mummy ಗೋಧಿ ಜೋಳ ಎಲ್ಲ ನಾವು ಅಲ್ಲಿಂದನ ತೊಗೊಂಡು ಬರ್ತೀವಿ. ನಾರ್ಮಲಿ ಜಾಸ್ತಿ ಇಲ್ಲೇನು ಗೋಧಿ ಜೋಳ ಅದು ಪರ್ಚೇಸ್ ಮಾಡಂಗಿಲ್ಲ, ಅಲ್ಲಿಂದೆಲ್ಲ ತೊಗೊಂಡು ಬರ್ತೀವಿ. ಸಾನ್ವಿಗೂ ಇನ್ನೂ ಸೈಕಲ್ ಬರಂಗಿಲ್ಲ, ಇದು ಜಸ್ಟ್ ಫಸ್ಟ್ ರೈಡ್ ಚಾಲು ಆಗೈತೆ ಆಕಿದ, ಅಷ್ಟು ಪರ್ಫೆಕ್ಟ್ ಬರಂಗಿಲ್ಲ. ನನಗೆ ಇದು ನೋಡಿ ಹಿಂಗೆ ಅನ್ಸತೈತಿ ಸಾನ್ವಿ ಸೈಕಲ್ ಹೊಡಿತಾಳೋ ಇಲ್ಲೋ ಅಂತ, ತೊಗೊಂಡು ಸ್ವಾರ್ಥಕರ ಆಕೇತೋ ಇಲ್ಲೋ ಅಂತ ಹಿಂಗೆ ಅನ್ಸತೈತಿ. ಸೊ ನೋಡೋಣ ರೀ ಹೆಂಗೆ ಏನ ಅಂತ. ಏನ ಕಲಿತ ಮೇಲೆ ಎಲ್ಲನೂ ಬರ್ತೈತಿ, ಏನು ಬರಂಗಿಲ್ಲ ಅಂತಿಲ್ಲ.
ತೋರ್ಸನ್ ಬಾರಿ ಬಾ. ದೀದಿಗ್ ಸೈಕಲ್ ತಂದೀವಿ.
ನಮ್ಮ ಕೈ ಹಿಡಿದು ಏನು.
ಸರಿ ಹೇಳ. ತಡಿ ತಡಿ ತಡೀರಿ.
ಕಂಟಿನ್ಯೂ ಹಾಕಿದ್ವಿ.
ಅಲ್ಲ ಅಷ್ಟೇ ಸೈಕಲ್ ತೀದಿದೆ. ತಡಿ ತಡಿ ತಡಿ, ಒಂದ್ ನಿಮಿಷ, ಒಂದ್ ರಿಯಾಕ್ಷನ್ ನೋಡೋಣ ತಡಿ.
ಹತ್ತು ಹತ್ತು
ಹಚ್ಚಿಸ್ರಲ್ಲ ಪಾಪ.
ಹತ್ತು
ಪುರಿ ತಡಿ, ಪುರಿ ಪುರಿ ಗಪ್ಪ.
ಬಿಡ. ಏ ನೀ ಎದಕ್ಕೆ ಮನುಷ್ಯ?
ಏ ಏನ್ ಮಾಡ್ಲು?
ಏನಿದೆ? ಇದನ್ನೇ ಕಿತ್ತಿ.
ಅದ್ನ ಬರೇ ಆಕಿ ಕೆಲಸ ಅದ.
ಸ್ಟಿಕರ್ ಚಂದ ಅದ, ತೆಗಿಬೇಡ. ಇದೊಂದು ಹಾಳು ಮಾಡಿ ಹಂಗಾರ ಒಂದು ತೆಗೆದ ಬಿಡ್ತಾನೆ. ಈಗ ಚಂದ ಕಾಣಂಗಿಲ್ಲ. ಅದೊಂದು ಹಾಳು ಮಾಡಿ ಇವನ್ ಒಟ್ಟ ತೆಗಿಬೇಡ, ಮತ್ತೆ ನಿಂಗೆ ಒಂದು.
ಹರ್ಷ, ಹೆಂಗ ಯಾರ್ ಸೈಕಲ್ ಇದೆ? ನಿಂಗ್ ತರುನು, ನಿಂಗ್ ತರುನು, ನಿಂಗ್ ತರುನು ಬಿಯ ಆ ತರುನು. ಏ ಸುಮ್ಸಾನೆ, ಅವ ಅಷ್ಟ ಕೂತ ನಮ್ಗೆ ಬರಂಗಿಲ್ಲ ಅಷ್ಟು ಉದ್ದ ಹೊಡ್ಯಾಕ, ಅಷ್ಟ್ ದೊಡ್ಡವಲ್ಲ ಅವ.
ತರುಣ್ ಅಂತ.
ಹಾ, ಸ್ಟ್ರೇಟ್ ಸ್ಟ್ರೇಟ್. ಈ ಕಡೆ ಬಾ ಗುಬಿ. ಹಾ ಹಾ, ಈ ಕಡೆ ಹಚ್ ಬಾಬು, ಈ ಕಡೆ ಹಚ್. ನಾ ಇಲ್ಲ ಒಂದ್ ಸ್ವಲ್ಪ ಪೂಜೆ ಮಾಡ್ತೀನಿ ಅದು. ಹಾ, ಈ ಕಡೆ ಹಚ್ರಿ. ಮಸ್ತ್ ಅದ. ನಿಂಗ್ ಪಿಂಕ್ ಬೇಕಾಗಿತ್ಲ, ಪಿಂಕ ಸಿಕ್ ನಿನಗ್ ಬಾಬು. ಹ್ಯಾಪಿ.
ಆಕಿ ಇದು ಇಟ ಐತಿಲ್ಲ, ಪೂರ್ವಿದ ನೋಡಿದ್ರೆ ಇಟ ಐತಿ.
ಈಟ್ ಐತೆ ಹಾಕಿದ. ನಾ ಏನ್ ಹೇಳಿ ನೀವು?
ಇದು 10 ವರ್ಷ.
ಸೊ ಫ್ರೆಂಡ್ಸ್, ಮಮ್ಮಿ ಕೂಡ ಅದ ದಿನ ಬಂದಿದ್ರಲ್ಲ, ಸೊ ಹಾಗಾಗಿ ಏನಪ್ಪ ಆಗೈತಂದ್ರೆ ಮಮ್ಮಿ ಊರಿಂದ ಬರುವಾಗ VRLನ ಬರ್ತಾರ್ರಿ. ಬಟ್ ಬರುವಾಗ ಫುಲ್ ಜೋರು ಮಳೆ ಹತ್ಬಿಟ್ಟಿತ್ರಿ. ಹಾಗಾಗಿ ಅಕ್ಕಿ ಚೀಲ ಒಳಗೆ ಒಂದು ಸ್ವಲ್ಪ ನೀರು ಹೋಗಿದ್ದು. ಹಾಗಾಗಿ ನಾನು ಏನು ಮಾಡೀನಿ, ಒಂದು ಬೆಡ್ಶೀಟ್ ಮ್ಯಾಗ ನೈಟ್ ಫ್ಯಾನ್ ಗಾಳಿಗೆ ಆರಾಕಿವಿ. Because ಆ ಅಕ್ಕಿ ಏನೋ ಬಿಸಿಲಿಗೆ ಹಾಕ್ಬಾರ್ದಂತ್ರಿ, ಜಲ್ದಿ ಅನ್ನ ಸ್ಮೆಲ್ ಬರ್ತತಿ, ಹಳಸ್ತತಿ ಅಂತಾರಲ್ಲ ಹಂಗೆ. ಈ ವ್ಲಾಗ್ನ ಇಲ್ಲೇ ಎಂಡ್ ಮಾಡ್ತೀನಿ. ನಿಮಗೆಲ್ಲರಿಗೂ ಲೈಕ್ ಆಗೈತೆ ಅಂತ ಅನ್ಕೋತೀನಿ. ಲೈಕ್ ಆದ್ರೆ ಒಂದು ಪುಟ್ಟ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಮತ್ತೆ ಸಿಗ್ತೀನಿ ಇನ್ನೊಂದು ಮುಗ್ದೊಂದು ವ್ಲಾಗ್ ಒಳಗೆ. ಅಲ್ಲಿವರೆಗೂ ಬಾಯ್.